ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಇಂಪಾರ್ಟೆಂಟ್ ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಮೂರು ಕಂಪನಿಗಳ ರಿಸಲ್ಟ್ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ಇವುಗಳಿಗೆ ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡೋಣ ಒಂದೊಂದಾಗಿ ಕಂಪನಿಯ ರಿಸಲ್ಟ್ ಯಾವ ರೀತಿ ಇದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನೋಡೋದಾದ್ರೆ ಅದು I R F C. ಇವತ್ತು ಐದು ಪರ್ಸೆಂಟ್ ಡೌನ್ ಫಾಲ್ ಆಗಿದೆ. ಆಸ್ ಯೂಶುವಲ್ ರೈಲ್ವೆ ಸ್ಟಾಕ್ಗಳು ಇವತ್ತು ಎಲ್ಲಾನು ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೆ. ತುಂಬಾ ಸಣ್ಣ ಮಟ್ಟದಲ್ಲಿ ಫಾಂಟ್ಸ್ ಇದೆ, ಹಾಗಾಗಿ ಸ್ವಲ್ಪ ಝೂಮ್ ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ. ಸೊ ನಾವು ಡೈರೆಕ್ಟ್ ಆಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ನೋಡಬಹುದು, ಲಾಸ್ಟ್ ಇಯರ್ ಅರವತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತಿತ್ತು. ಇದೆಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ ನಂಬರ್ಸ್. ಹಾಗೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಅರವತ್ತೇಳು ಸಾವಿರದ ಆರುನೂರ ಎಪ್ಪತ್ನಾಲ್ಕು, ಈಗ ಅರವತ್ತೇಳು ಸಾವಿರದ ನಾನೂರ ಐವತ್ಮೂರು. ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಆಗಿದೆ ಪರ್ಫಾರ್ಮೆನ್ಸ್ ಅಲ್ಲಿ. ಹಾಗೆ ಅದರ ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ನಲವತ್ತೈದು ಸಾವಿರದ ಎಂಟುನೂರ ಎಂಬತ್ತೈದು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಐವತ್ತೆರಡು ಸಾವಿರದ ನೂರ ಎಪ್ಪತ್ತಾರು, ಈಗ ಐವತ್ತೊಂದು ಸಾವಿರದ ನಾನೂರ ಹತ್ತಕ್ಕೆ ಬಂದಿದೆ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ ಸ್ವಲ್ಪ ಮಟ್ಟಿಗೆ ಖರ್ಚನ್ನ ಕಡಿಮೆ ಮಾಡ್ಕೊಂಡಿದೆ ಅಂತ ಹೇಳ್ಬೋದು ಹಿಂದಿನ ಕ್ವಾರ್ಟರ್ ಹಾಗೆ ಈ ಕ್ವಾರ್ಟರ್ ಹೋಲಿಸಿದ್ರೆ. ಸೊ ಅದರ ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಬರುತ್ತೆ. So P P P B T ನೋಡಬಹುದು, ಹದಿನಾರು ಸಾವಿರದ ಮುನ್ನೂರ ಮೂವತ್ನಾಲ್ಕು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ನಾನೂರ ತೊಂಬತ್ತೆಂಟು, ಈಗ ಹದಿನಾರು ಸಾವಿರದ ನಲವತ್ತೆರಡು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಆಯಿತು, but year on year down ಆಯಿತು ಪರ್ಫಾರ್ಮೆನ್ಸ್ ಪಿ ಬಿ ಟಿ ನಲ್ಲಿ. ಅದರ ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಯಾವುದೂ ಇಲ್ಲ. ಟೋಟಲ್ ಎಕ್ಸ್ಪೆನ್ಸಸ್ ಹಾಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಈ ಕಾಲಮ್ ಅಲ್ಲಿ ನೋಡಬಹುದು, ಹದಿನಾರು ಸಾವಿರದ ಮುನ್ನೂರ ಮೂವತ್ನಾಲ್ಕು ಇದು ಹಿಂದಿನ ವರ್ಷದ್ದು. ಹಿಂದಿನ ಕ್ವಾರ್ಟರ್ ಅಲ್ಲಿ ಹದಿನೈದು ಸಾವಿರದ ನಾನೂರ ತೊಂಬತ್ತೆಂಟು, ಈಗ ಹದಿನಾರು ಸಾವಿರದ ನಲವತ್ತೆರಡು. ಅಂದ್ರೆ ಯಾವುದೇ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಏನಿಲ್ಲ, ಪಿ ಬಿ ಟಿನೇ ಕಂಟಿನ್ಯೂ ಆಗಿದೆ. So as usual year on year performance down ಆಯ್ತು. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಆಯ್ತು. ಅದು ಕೂಡ ದೊಡ್ಡ ಮಟ್ಟದ ಇಂಪ್ರೂವ್ ಏನಿಲ್ಲ, ಬರೀ ನಲವತ್ನಾಲ್ಕು ಮಿಲಿಯನ್ ಜಾಸ್ತಿ ಆಗಿದೆ ಅಷ್ಟೇ. ತುಂಬಾ ಬಿಗ್ ಡಿಫರೆನ್ಸ್ ಏನಲ್ಲ. ಹಾಗೆ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ಒನ್ ಪಾಯಿಂಟ್ ಟೂ ಫೈವ್ ಇಂದ ಒನ್ ಪಾಯಿಂಟ್ ಟೂ ತ್ರೀ ಗೆ ಬಂದಿದೆ ನೋಡಬಹುದು. Last quarter one point two ಇತ್ತು. ಸೊ ಯಾರಾದ್ರೂ ಡೈರೆಕ್ಟ್ಲಿ ಏನಾದ್ರು ನೆಟ್ ಪ್ರಾಫಿಟ್ ಅನ್ನ ಕಂಪೇರ್ ಮಾಡಿದ್ರೆ ಖಂಡಿತ ಡೌನ್ ಫಾಲ್ ಕಾಣುತ್ತೆ year on year. But income wise ನೋಡಿದ್ರೆ ರೆವೆನ್ಯೂ ಜನರೇಷನ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ year on year, but quarter on quarter slightly down ಆಗಿದೆ. ಸೊ ಮೇ ಬಿ ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ ಸೋಮವಾರ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು I R F C ನಲ್ಲಿ. ಅದರ ಎಲ್ಲ ಸಾಧ್ಯತೆಗಳಂತೂ ಇದ್ದೇ ಇದೆ. ಯಾಕಂದ್ರೆ ಆರ್ ವಿ ಎನ್ ಎಲ್ ನ ನಂಬರ್ಸ್ ಕೂಡ ಆಲ್ಮೋಸ್ಟ್ ಸೇಮ್ ಇದೇ ತರ ಇತ್ತು. ಇವತ್ತು ನೋಡಿದ್ರೆ ಎಂಟು ಪರ್ಸೆಂಟ್ ಡೌನ್ ಆಗಿ ಆಲ್ಮೋಸ್ಟ್ ಅದೇ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಆಲ್ಮೋಸ್ಟ್ ಎಲ್ಲ ರೈಲ್ವೆ ಸ್ಟಾಕ್ ಗಳ ಮೇಲೂ ಆಗಿದೆ ಇವತ್ತು. ಸೊ ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ I R F C ನಲ್ಲಿ ಬರುತ್ತೆ ಅಂತ. ಹಾಗೆ ಪರ್ಫಾರ್ಮೆನ್ಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ ಅಂದ ತಕ್ಷಣ ನಾವೇನು ದೊಡ್ಡ ಮಟ್ಟದಲ್ಲಿ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಥವಾ ಎಕ್ಸಿಟ್ ಆಗಬೇಕು ಅಂತ ಏನಲ್ಲ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆರಾಮಾಗಿ ಹೋಲ್ಡ್ ಮಾಡಬಹುದು ಅಂತ ನಂಬರ್ಸ್ ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಇನ್ ಕೇಸ್ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದ್ರೆ ನಿಮ್ ಇಷ್ಟ, ನೀವು ಎಕ್ಸಿಟ್ ಕೂಡ ಆಗಬಹುದು. ಎಲ್ಲ ನಾನು ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿದೀನಿ, five years ten years hold ಮಾಡ್ಲಿಕ್ಕೆ ಅನ್ನೋರು ಕಂಟಿನ್ಯೂ ಮಾಡಬಹುದು. ಆ ರೀತಿಯ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಸೊ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋಣ. ಅದು S J V N limited. ಇವತ್ತು ಆರು ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ.
ಗೆಳೆಯರೆ, ಕಂಪನಿ ಒಂದು ರೂಪಾಯಿ ಹದಿನೈದು ಪೈಸೆ ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಜೊತೆಗೆ ರೆಕಾರ್ಡ್ ಡೇಟ್ ಕೂಡ ಅನೌನ್ಸ್ ಮಾಡಿದೆ, ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಎಕ್ಸ್ ಡೇಟ್ ಆಗಿ, ಸಾರಿ, ಎಕ್ಸ್ ಡೇಟ್ ಅಲ್ಲ, ಡಿ ಡಿವಿಡೆಂಡ್ಗೆ ರೆಕಾರ್ಡ್ ಡೇಟ್ ಆಗಿರುತ್ತೆ. ಎಕ್ಸ್ ಡೇಟ್ ಅದಕ್ಕಿಂತ ಒಂದಿನ ಮುಂಚೆ ಇರುತ್ತೆ. ಸೊ ಯಾರೆಲ್ಲ ಇಪ್ಪತ್ತನೇ ತಾರೀಕು ಒಳಗಡೆ ಬೈ ಮಾಡ್ತಾರೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಇಪ್ಪತ್ತನೇ ತಾರೀಕು ಬೈ ಮಾಡೋರ್ಗೂ ಕೂಡ ಸಿಗೋದಿಲ್ಲ. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇರ್ತೀರಿ, ಇವಾಗ ಬೈ ಮಾಡಿದ್ರೆ ಸಿಗುತ್ತಾ ಅಂತ. ಅದಕ್ಕೋಸ್ಕರ ಅದನ್ನ ಕ್ಲಿಯರ್ ಮಾಡಿದ್ದೀನಿ. ನಾನೀಗ ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿರುವಂತ ಅಮೌಂಟ್ ಎಲ್ಲ ಲ್ಯಾಕ್ಸ್ ಅಲ್ಲಿ ಇದೆ, ನೋಡಬಹುದು, rupees in lakhs. Last year ನೋಡಬಹುದು, ಎಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ನಾಲ್ಕು ಇತ್ತು. ಹಿಂದಿನ ಕ್ವಾರ್ಟರ್ಲಿ ತೊಂಬತ್ತೈದು ಸಾವಿರದ ನೂರ ಅರವತ್ತೆರಡು, ಈಗ ಅರವತ್ ಸಾವಿರದ ಏಳ್ನೂರ ಎಪ್ಪತ್ತೆರಡು. ಇಲ್ಲಿ ನಮಗೆ ಕ್ಲಿಯರ್ ಆಗಿ ಕಾಣ್ತಾ ಇದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡೂ ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಎಸ್ ಜೆ ವಿ ಎನ್. ಹಾಗೆ ಇನ್ಕಮ್ ಆದ್ಮೇಲೆ ಎಕ್ಸ್ಪೆನ್ಸಸ್ ನ ನೋಡೋದಾದ್ರೆ, ಹಿಂದಿನ ವರ್ಷ ಮೂವತ್ತೆಂಟು ಸಾವಿರದ ನೂರ ಎಂಬತ್ತೈದು, ಹಿಂದಿನ ಕ್ವಾರ್ಟರ್ಲಿ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆರಡು, ಈಗ ನಲವತ್ತು ಸಾವಿರದ ಒಂಬೈನೂರ ಮೂವತ್ಮೂರು. ಇಲ್ಲಿ ಒಂದು ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬಹುದು. ಹಿಂದಿನ ಕ್ವಾರ್ಟರ್ ಅಂಡ್ ಹಿಂದಿನ ವರ್ಷ ಎರಡು ಕಡೆ ಕೂಡ ಇನ್ಕಮ್ ಜಾಸ್ತಿ ಇದೆ, ಬಟ್ ಖರ್ಚುಗಳು ಕಡಿಮೆನೇ ಇತ್ತು. ಆದ್ರೆ ಈಗ ಇನ್ಕಮ್ ಕೂಡ ಕಡಿಮೆ ಆಗಿದೆ, ಆದ್ರೆ ಖರ್ಚು ಜಾಸ್ತಿ ಆಗಿದೆ. ಸೊ ಇಲ್ಲಿ ಡಬಲ್ ಇಂಪ್ಯಾಕ್ಟ್ ಆಗುತ್ತೆ, ನೆಗೆಟಿವ್ ಇಂಪ್ಯಾಕ್ಟ್. ಹಾಗಾಗಿ ನೋಡಬಹುದು, P B T before exceptional items ಹಿಂದಿನ ವರ್ಷ ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಐವತ್ತೈದು ಸಾವಿರದ ಮುನ್ನೂರ ನಲವತ್ತು, ಈಗ ಹತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತೊಂಬತ್ತಕ್ಕೆ ಬಂತು. ಸೊ ಬಿಗ್ ಡಿಫರೆನ್ಸ್ ಆಗೋಯ್ತು ಎರಡೂ ಕಡೆ ಕೂಡ, ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಹಾಗೆ ಅದರ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಇದೆ, ನೋಡಬಹುದು ನೀವು ಇಲ್ಲಿ ಎರಡು ಕಡೆ ಕೂಡ. ಹಾಗೆ ಟ್ಯಾಕ್ಸಸ್ ಇದೆಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೆರಡು ಇತ್ತು, ಹಿಂದಿನ ಕ್ವಾರ್ಟರ್ಲಿ ನಲವತ್ಮೂರು ಸಾವಿರದ ಒಂಬೈನೂರ ಅರವತ್ನಾಲ್ಕು, ಈಗ ಹದಿಮೂರು ಸಾವಿರದ ಎಂಟುನೂರ ತೊಂಬತ್ತೇಳು. ಸೊ ಬಿಗ್ ಡಿಫರೆನ್ಸ್ ಆಗೋಯ್ತು ಕಂಪನಿಯ ನಂಬರ್ಸ್ ಅಲ್ಲಿ, ಅದನ್ನ ನೀವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು ಇದನ್ನ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ zero point seven three, one point one two, ಈಗ ನೋಡಬಹುದು ಜೀರೋ ಪಾಯಿಂಟ್ ತ್ರೀ ಫೈವ್. ಇದನ್ನ ನೋಡಿದ್ರೆ ಪೂರ್ ನಂಬರ್ಸ್ ಅನ್ನ ಎಸ್ ಜೆ ವಿ ಎನ್ ಪ್ರೆಸೆಂಟ್ ಮಾಡಿದೆ ಅಂತ ನಾವು ಅಂದ್ಕೊಳ್ಬಹುದು ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ. ಹಾಗಾದ್ರೆ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು? ಮೇ ಬಿ ಎರಡರಲ್ಲೂ ಕೂಡ ಇವತ್ತಿನ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಎರಡು ಕಡೆ ಕೂಡ ಪೂರ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡಬಹುದು ಈಗ, ಯಾಕಂದ್ರೆ ಸುಮಾರು ಆರ್ಡರ್ಗಳು ಈ ಕಂಪನಿಗೆ ಸಿಕ್ಕಿದೆ ಇತ್ತೀಚೆಗೆ, ಆದ್ರೂ ಕೂಡ ನಂಬರ್ಸ್ ಅಲ್ಲಿ ಡೌನ್ ಫಾಲ್ ಹೇಗೆ ಅಂತ. ಸೊ ಅದಕ್ಕೆ ಕಾರಣ ಕಂಪನಿಯ ಆರ್ಡರ್ಗಳು ಸಿಕ್ಕಿದೆ ಖಂಡಿತ ನಿಜ, ಆದ್ರೆ ಅದರಿಂದ ಇನ್ನು ಇನ್ಕಮ್ ಬರ್ಲಿಕ್ಕೆ ಶುರುವಾಗಿಲ್ಲ, ಆ ಕೆಲಸಗಳು ಶುರುವಾಗಿಲ್ಲ. ಆ ಕೆಲಸಗಳು ಶುರುವಾಗಬೇಕು. ಸೊ ಕೆಲಸಗಳು ಶುರುವಾದ ನಂತರ ಅಲ್ಲಿಂದ ಇನ್ಕಮ್ ಬರ್ಲಿಕ್ಕೆ ಶುರುವಾಗುತ್ತೆ. ಆಗ ನೆಕ್ಸ್ಟ್ ಕ್ವಾರ್ಟರ್ಲಿ ನಂಬರ್ಸ್ ಗಳಲ್ಲಿ ಅದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಈಗ ಆಸ್ ಆಫ್ now ಕಂಪನಿಯ ನಂಬರ್ಸ್ ಪೂರ್ ಇದೆ ಅಂತ ಹೇಳ್ಬೋದು. ಇವತ್ತಿನ ನಂಬರ್ಸ್ ಅನ್ನ ನೋಡಿದ್ರೆ ಎರಡು ಕಡೆ ಕೂಡ ಕಂಪೇರ್ ಮಾಡಿದ್ರೆ ಅಂತ ಪಾಸಿಟಿವ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿಲ್ಲ. ಹಾಗಾದ್ರೆ ಈ ಸ್ಟಾಕ್ ಅಲ್ಲಿ ಈಗ ಎಕ್ಸಿಟ್ ಆಗ್ಬೇಕಾ? ಇದು ತುಂಬಾ ಜನರಿಗೆ ಕಾಡುವಂತ ಪ್ರಶ್ನೆ. ಸೊ ಖಂಡಿತ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಒಂದ್ ಕ್ವಾರ್ಟರ್ಲಿ ರಿಸಲ್ಟ್ ಡೌನ್ ಇದೆ ಅಂದ ತಕ್ಷಣ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ನೀವು ಇನ್ ಕೇಸ್ ಶಾರ್ಟ್ ಟರ್ಮ್ಗೆ ಅಂತ ಹೋಗಿದ್ರೆ ಹತ್ತು ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಲಾಭವನ್ನ ತಗೊಂಡು ನಾವು ಎಕ್ಸಿಟ್ ಆಗ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ರೆ ಖಂಡಿತ ನೀವು ಹೋಗ್ಬೋದು, ಎಕ್ಸಿಟ್ ಆಗ್ಬೋದು. ಆದ್ರೆ long term five years, ten years, fifteen years ಈ ರೀತಿ ಟಾರ್ಗೆಟ್ ಅನ್ನ ಇಟ್ಕೊಂಡು ನೀವೇನಾದ್ರೂ ಈ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನೀವು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಆ ರೀತಿಯ ನಂಬರ್ಸ್ ಅನ್ನ ಈ ಕಂಪನಿ ಪ್ರೆಸೆಂಟ್ ಮಾಡಿದೆ. ಒಂದ್ ಕ್ವಾರ್ಟರ್ ಡೌನ್ ಆಯ್ತು ಅಂದ ತಕ್ಷಣ ನಾವು ಎಕ್ಸಿಟ್ ಆಗೋಕ್ ಆಗೋದಿಲ್ಲ as a long term investor. Short term investor immediately profit book ಮಾಡ್ತಾರೆ, ಅದು ಬೇರೆ ವಿಚಾರ. ಸೊ ಅದು ಅವರ ಅವರ ಟಾರ್ಗೆಟ್ ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. But long term investor entry exit ಮಾಡ್ತಾ ಇದ್ರೆ ನಾವು ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು as a long term investor ಒಳ್ಳೆ ಸ್ಟಾಕ್ ಗಳೇನಾದ್ರೂ ಈ ರೀತಿ ಬಿಸ್ನೆಸ್ ಅಲ್ಲಿ ಡೌನ್ ಫಾಲ್ ಕಾರಣಕ್ಕೆ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದ್ರೆ ಅದನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ನೋಡಬೇಕು. ಸೊ ಅಲ್ಲಿ ಅಕ್ಯುಮುಲೇಷನ್ ಮಾಡುವಂತ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಸೊ ಆ ಚಾನ್ಸಸ್ ಅನ್ನ ನಾವು ಬಳಸ್ಕೊಳ್ಬೇಕು. ಬಳಸ್ಕೊಂಡಾಗ ಐವತ್ ಪರ್ಸೆಂಟ್ ರಿಟರ್ನ್ಸ್ ಬರುವಂತ ಕಡೆ ಎಪ್ಪತ್ ಪರ್ಸೆಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುವಂತ ಕಡೆ ನೂರ ಇಪ್ಪತ್ತು ಪರ್ಸೆಂಟ್ ಬರುತ್ತೆ. ಈ ರೀತಿ ನಮ್ಮ ರಿಟರ್ನ್ಸ್ ಅನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಸಿಗುವಂತ ಅವಕಾಶಗಳು ಇವು. ಸೊ ಅಂತ ಅವಕಾಶಗಳನ್ನ ನಾವು ಬಳಸ್ಕೊಳ್ಬೇಕು, ಎಸ್ಪೆಷಲಿ ಒಳ್ಳೆ ಕಂಪನಿಗಳಲ್ಲಿ. ಹಾಗೆ ಇನ್ ಕೇಸ್ ನಮ್ಮ ಹತ್ರ ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಹಣ ಇಲ್ಲ ಅಂತಂದ್ರೂ ಕೂಡ ಜಸ್ಟ್ ಇರುವಂತ ಪೊಸಿಷನ್ಸ್ ನ ಕಂಟಿನ್ಯೂ ಮಾಡಿದ್ರೆ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಬಟ್ ತಾಳ್ಮೆ ಇರಬೇಕಾಗುತ್ತೆ. ಯಾಕಂದ್ರೆ ಸುಮಾರು ದಿನ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ. ಅದು ಒಂದ್ ವಾರ ಆಗ್ಬೋದು, ಒಂದ್ ತಿಂಗಳಾಗ್ಬೋದು, ಮೂರ್ ತಿಂಗಳಾಗ್ಬೋದು, ಈ ರೀತಿಯ ಚಾನ್ಸಸ್ ಇರುತ್ತೆ. ಅಷ್ಟು ದಿನ ನಾವು ಪೇಷನ್ಸ್ ಇಂದ ಕಾಯುವಂತ ತಾಳ್ಮೆಯನ್ನ ಬೆಳೆಸ್ಕೊಂಡ್ರೆ ಖಂಡಿತ ನಮ್ಗೆ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಆಕ್ಚುಲಿ ನಾನು ಮೊದಲಿಗೆ ಮೂರು ಕಂಪನಿಗಳು ಅಂತ ಹೇಳಿದೆ. ಸೊ ನಾನು ಈ ಎರಡು ಕಂಪನಿಗಳಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಕಂಪನಿ ಆಮೇಲೆ ರಿಸಲ್ಟ್ ಅನ್ನು ನೋಡೋಣ. So S J V N and I R F C ಸೋಮವಾರ ಈ ಸ್ಟಾಕ್ ಗಳಲ್ಲಿ ಏನಾದ್ರು ಡೌನ್ ಫಾಲ್ ಕಂಡು ಬಂದ್ರೆ ನೀವೇನು ಭಯ ಪಡುವಂತದ್ದಿಲ್ಲ. As a long term investors hold ಮಾಡಬಹುದು. ಹಾಗೆ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹೋದ್ರೆ ಅಬೌವ್ ತರ್ಟಿ ಪರ್ಸೆಂಟ್ ಡೌನ್ ಹೋಯ್ತು ಅಂದ್ರೆ ಖಂಡಿತ ಅದು ಒಂದು ಒಳ್ಳೆ ಅಪಾರ್ಚುನಿಟಿ ಅಂತಾನೆ ನಾವು ಭಾವಿಸಬಹುದು ಎರಡು ಸ್ಟಾಕ್ ಗಳಲ್ಲೂ ಕೂಡ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.